ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕವಿತಾ ಸಂಪತ್. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಷಯನ ಶುರು ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಸಾಕಷ್ಟು ಜನ ನೋಡ್ತಾ ಇದ್ದೀರಾ, ಇವಾಗ ವೈರಲ್ ಆಗ್ತಾರೋ ವಿಡಿಯೋ ಅಂತಂದರೆ ಮಹಾಯುತಿ ಯೋಜನೆ ಬಗ್ಗೆ ಮೋದಿಜಿಯವರು ಬಿಡುಗಡೆ ಮಾಡಿರೋ ಹೊಸದಾಗಿ ಪ್ರಾರಂಭವಾಗಿರುವಂತಹ 2100 ರೂಪಾಯಿ ಮಹಾಯುತಿ ಯೋಜನೆಯ ಬಗ್ಗೆ ಮೋದಿಜಿಯವರು ಇವಾಗ ವೈರಲ್ ಆಗ್ತಿರೋ ವಿಡಿಯೋ ಮೋದಿಜಿಯವರು ಕೊಡ್ತಾರೆ ಅಂತ ಪೋಸ್ಟ್ ಆಫೀಸ್ಗೆಲ್ಲ ಹೋಗಿ ಕ್ಯೂ ನಿಲ್ಲಕ್ಕೆ ಹೋಗಬೇಡಿ. ಮಹಾಯುತಿ ಯೋಜನೆಯಡಿ 2000 ಯೋಜನೆ ಕೊಡ್ತೀನಿ ಅಂತ ಹೇಳಿರೋದು ನಿಜನೇ, ಆದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ತಿಳ್ಕೊಬೇಕು. ಸುಮ್ಮನೆ ಹೋಗ್ಬಿಟ್ಟು ಯಾರೋ ಪೋಸ್ಟ್ ಆಫೀಸ್ ಹತ್ರ ಹೋಗಿ ಯಾರೋ ಹೇಳಿದ್ದಾರೆ ಅಂದ್ಬಿಟ್ಟು ಕ್ಯೂ ನಿಲ್ಲಕ್ಕಂತೂ ಹೋಗಬೇಡಿ. ಇದಾದಮೇಲೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಬದಲಾವಣೆಯನ್ನು ತಂದಿದೆ ರಾಜ್ಯ ಸರ್ಕಾರ. ಅದು ಏನಪ್ಪ ಅಂತ ತಿಳ್ಕೊಳ್ಳೋಣ. ಖಂಡಿತವಾಗೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಬೇಡಿ. ವಿಡಿಯೋನ ಓಡಿಸ್ಕೊಂಡು ನೋಡ್ತಾ ಇದ್ದರೆ ನಿಮಗೆ ಅರ್ಧಂಬರ್ಧ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಬಗ್ಗೆ ತಿಳ್ಕೊಳ್ಳೋಣ, ಆಮೇಲೆ ಮೋದಿಜಿ ಅವ್ರದ 2100 ಬಗ್ಗೆ ಮಾತಾಡೋಣ. ಏನಪ್ಪ 15ನೇ ಕಂತಿನ ಹಣ ಇನ್ನೇನು ಯಾವಾಗ ಶುರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತೀರ. ಆದರೆ 14ನೇ ಕಂತಿನ ಹಣ ಇನ್ನೂ ಸುಮಾರು ಜನಕ್ಕೆ ಬಂದಿಲ್ಲ ಅಂತ ತಿಳಿದು ಬಂದಿದೆ. 14ನೇ ಕಂತಿನ ಹಣ ಯಾರ್ಯಾರು ಬಂದು ಖುಷಿ ಪಡ್ತಾ ಇದ್ದೀರೋ, ಹಾಗೆ ನಿಮಗೆ ಹೇಗೆ ಹಣ ಬಂದಾಗ ಖುಷಿ ಆಗುತ್ತೋ ಹಾಗೆ ನಮಗೆ ಒಂದು ಲೈಕು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖುಷಿಯಾಗುತ್ತೆ. ಲೈಕ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆಗ 14ನೇ ಕಂತಿನ ಹಣ ಮತ್ತು ಅಕ್ಕಿ ಹಣ ಯಾರ್ಯಾರಿಗೆ ಬಂದಿದೆ ಅವರೆಲ್ಲ ಲೈಕ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತು ಇವಾಗ 15ನೇ ಕಂತಿನ ಹಣದ ಬಗ್ಗೆ ಮುಂದೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದ್ರ ಬಗ್ಗೆನೂ ಒಂದು ವಿಡಿಯೋನ ಹಾಕ್ತೀನಿ. ನಿಮ್ಮ ಹೆಚ್ಚು ಹೆಚ್ಚು ಕಮೆಂಟು ಮತ್ತು ಲೈಕು ಮತ್ತು ಸಬ್ಸ್ಕ್ರೈಬಿಂದ ನಮಗೆ ಮುಂದೆ ಮಾಡೋ ವೀಡಿಯೋದ್ರ ಬಗ್ಗೆ ಮೋಟಿವೇಶನ್ ಆಗುತ್ತೆ. ಹಾಗಾಗಿ ನಿಮಗೆ ಎಷ್ಟು ಹಣ ಬಂದಾಗ ಖುಷಿಯಾಗುತ್ತೋ ನಮಗೂ ನೀವು ಮಾಡೋ ಸಬ್ಸ್ಕ್ರೈಬಿಂದ ಖುಷಿಯಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಇವಾಗ 13, 14ನೇ ತಾರೀಕುವರೆಗೂ ಸುಮಾರು ಜನಕ್ಕೆ 14ನೇ ಕಂತಿನ ಹಣ ಬಂದಿದೆ. ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ 14ನೇ ಕಂತಿನ ಹಣ ಬಂದಿಲ್ಲ. ಅಂಥವರು ಸಾಕಷ್ಟು ಜನ ಇದ್ದಾರೆ, ಅಂಥವ್ರಿಗೂ ಕೂಡ ಬರುತ್ತೆ. ಯಾಕಂದರೆ ಇವಾಗ 13ನೇ ಕಂತಿನ ಹಣನ ಈ ತಿಂಗಳು 14ನೇ ಕಂತಿಗೆ ಹಾಕಿದ್ದಾರೆ. ಹಾಗಾಗಿ 14ನೇ ಕಂತಿನ ಹಣ ನಿಮಗೆ 15ನೇ ಕಂತಿಗೆ ಬರ್ಬೋದು. ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಖಂಡಿತವಾಗೂ ಎಲ್ರಿಗೂ ಹಣ ಬಂದೇ ಬರುತ್ತೆ. ಆದರೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮಿಂದ ನಿಧಾನ ಆಗ್ಬೋದು ಅಷ್ಟೇ. ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿ ಹಣ ಅಂತೂ ಬಂದೇ ಬರುತ್ತೆ, ಯಾರೂ ಚಿಂತೆ ಮಾಡೋ ಹಾಗಿಲ್ಲ. ತುಂಬ 80,000 ಜನ ಜನರಿಗೆ 13ನೇ ಕಂತಿನ ಹಣನೇ ಬಂದಿರಲಿಲ್ಲ. ಈಗ 14ನೇ ಕಂತಿನ ಹಣ ಬಿಡುಗಡೆಯಾದಾಗ 13ನೇ ಕಂತಿನ ಹಣ ಸುಮಾರು ಜನಕ್ಕೆ ಬಂದಿದೆ ಇತ್ತೀಚೆಗೆ ಅಷ್ಟೇ. 14ನೇ ಕಂತಿನ ಹಣ ಕೂಡ ಇನ್ನೊಂದು ವಾರದೊಳಗೆ ನಿಮಗೂ ಬಂದೇ ಬರುತ್ತೆ. ಯಾರ್ಯಾರಿಗೆ ಬಂದಿಲ್ಲ ಅವರು ಚಿಂತೆ ಮಾಡಬೇಡಿ, ಲೈಕ್ ಮಾಡಿ ಹಾಗೆ ಕಮೆಂಟ್ ಮಾಡಿ. ನಿಮಗೆ ಬಂದಮೇಲೆ ಯಾರ್ಯಾರಿಗೆ ಬಂದಿದೆ ಅವರೆಲ್ಲ ಆಲ್ರೆಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ. 14ನೇ ಕಂತಿನ ಹಣ ಬಂದೇ ಬರುತ್ತೆ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. 15ನೇ ಕಂತಿನ ಹಣ ಯಾರ್ಯಾರಿಗೆ ಬರುತ್ತೋ ಅದಾದಮೇಲೆ ನಿಮಗೆ 14ನೇ ಅಂತಂತೂ 14 ಅಂತೂ ಬಂದೇ ಬರುತ್ತೆ. ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಯಾರ್ಯಾರಿಗೆ 14ನೇ ಕಂತಿನ ಹಣ ಬಂದಿಲ್ಲ
ಅವ್ರಿಗೆಲ್ಲರಿಗೂ ಬರಲಿ. ಆಮೇಲೆ 15ನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟಾಗಿ ತಿಳ್ಕೊಳ್ಳೋಣ. ಹಾಗಾದರೆ ಮೋದಿ ಸರ್ಕಾರದಿಂದ 2100 ರೂಪಾಯಿ ಬರ್ತಾ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡೋಣ. ಇಲ್ಲಿ ಕಾಂಗ್ರೆಸ್ ಸರ್ಕಾರ 2000 ರೂಪಾಯಿ ಕೊಟ್ಟರೆ ಮೋದಿ ಸರ್ಕಾರ 2100 ರೂಪಾಯಿ ಕೊಡ್ತಾ ಇದೆ. ಆದರೆ ಮಹಾಯುತಿ ಯೋಜನೆ, ಈ ಯೋಜನೆಯಡಿಯಲ್ಲಿ ಈ ಮಹಾಯುತಿ ಯೋಜನೆಯ 2100 ರೂಪಾಯಿ ಎಲ್ಲ ನ್ಯೂಸ್ಗಳ ಚಾನಲ್ಗಳಲ್ಲೂ ಬರ್ತಾ ಇದೆ, ಯೂಟ್ಯೂಬರ್ಸ್ಗಳು ಕಡ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಏನು ಗೃಹಲಕ್ಷ್ಮಿ ಅಂತ ಕೊಡ್ತಾ ಇದೆಯೋ ಅದೇ ಮೋದಿ ಸರ್ಕಾರ 2100 ರೂಪಾಯಿ ಮೋದಿ ಸರ್ಕಾರ ಕೊಡುತ್ತೆ. ಅದು ಪೋಸ್ಟ್ ಆಫೀಸಲ್ಲಿ ಮಾಡಿರ್ಬೇಕಂತೆ ಅಕೌಂಟ್ ಅಂತ ತುಂಬ ವೀಡಿಯೋಗಳು ವೈರಲ್ ಆಗಿ ಇವಾಗ ಇತ್ತೀಚೆಗಷ್ಟು ತುಂಬ ಜನ ಪೋಸ್ಟ್ ಆಫೀಸಲ್ಲಿ ಕ್ಯೂ ನಿಂತ್ಕೊತಾ ಇದ್ದಾರೆ. ಆದರೆ ಅಲ್ಲಿಗೆ ಬರ್ತಾ ಇರೋದು ಮಹಾಯುತಿ ಯೋಜನೆದಲ್ಲ, ಗೃಹಲಕ್ಷ್ಮಿ ಹಣನೇ. ಅಲ್ಲಿಗೂ ಕೂಡ ನೀವು ಬೇರೆ ಅಕೌಂಟಿಂದ ಆ ಹೊಸ್ದಾಗಿ ಪೋಸ್ಟ್ ಆಫೀಸಲ್ಲಿ ಮಾಡಿಸಿದ್ರೆ ನಿಮಗೆ ಅಲ್ಲಿಗೆ ಅದು ಸೆಂಡ್ ಆಗುತ್ತೆ ಅಷ್ಟೇ. ಮೋದಿ ಸರ್ಕಾರದವರು ಕೂಡ ಮಹಾರಾಷ್ಟ್ರದ ಮತಗಳನ್ನ ಗೆಲ್ಲೋದಕ್ಕೆ 2100 ರೂಪಾಯಿ ಕೊಡ್ತೀವಿ ಅಂತೇಳಿ ಮಹಾರಾಷ್ಟ್ರದಲ್ಲಿ ಮಾಡಿರೋದ್ರಿಂದ ನಮ್ಮ ಕರ್ನಾಟಕ ಜನ ಕನ್ಫ್ಯೂಸ್ ಮಾಡಿಕೊಂಡು ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಹೋಗಿ ಸರ್ಕಾರ ಕೊಡುತ್ತೆ, ಮೋದಿ ಸರ್ಕಾರ ಅಂತೇಳ್ಬಿಟ್ಟು ಹೋಗಿ 2000 ರೂಪಾಯಿ ಬರುತ್ತೆ, 2100 ಬರುತ್ತೆ ಅಂದ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ನ ಮಾಡಿಸ್ತಾ ಇದ್ದೀರಾ. ಅದು ಸುಳ್ಳು. ಆದರೆ ಕೊಡೋದೇನೋ ನಿಜ, ಆದರೆ ನಮ್ಮ ಕರ್ನಾಟಕ ಜನತೆಗಲ್ಲ, ಅದು ಬಂದು ಮಹಾರಾಷ್ಟ್ರದವ್ರಿಗೆ ಮಾತ್ರ. ಯಾರ್ಯಾರು ಇವಾಗೆಲ್ಲ 500 ರೂಪಾಯಿ ಕೊಟ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಬರೋದು ಗೃಹಲಕ್ಷ್ಮಿ ಹಣ ಮಾತ್ರನೇ. ಇವಾಗ ಆ ಮೋದಿ ಅಕೌಂಟು ಬರೋಲ್ಲ, ಮೋದಿದು ಯಾವುದೇ ಕಾರಣಕ್ಕೂ ನಿಮಗೆ ಬರೋಲ್ಲ. ಅದೇನಿದ್ರು ಮಹಾರಾಷ್ಟ್ರದವ್ರಿಗೆ ಮಾತ್ರ ಬರೋದು. ಈ ಥರ ಫೇಕ್ ನ್ಯೂಸ್ಗಳನ್ನೆಲ್ಲ ನೀವು ಕೇಳಿಕೊಂಡು ಹೋಗಿ ನಿಮ್ಮ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ ಅಂತ ಕೇಳ್ಕೊತೀನಿ. ಹಾಗೆ ಇದೇ ರೀತಿ ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಇರ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ಬರುವ ವಿಡಿಯೋಗಳ್ನು ಕೂಡ ನೀವು ನೋಡಬೇಕಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ.